kurigalige asimevu yake akbekanta helidre, idu farm jola elrigu gottide irutte. ಯಾಕೆ ಹಾಕ್ಬೇಕಂದ್ರೆ ತುಂಬ ಬಿಸಿಲಿರುತ್ತೆ. ಬಿಸಿಲು ಅನ್ನೋದಕ್ಕಿಂತ ಅವು ಹಸಿಮೇವು ಅಂದರೆ ತುಂಬ ಇಷ್ಟಪಡ್ತಾವೆ ಕುರಿಗಳು. ಮತ್ತು ನೀರು ಕಡಿಮೆ ಕುಡಿದ್ರೂ ಕೂಡ ಇದರಲ್ಲಿ ನೀರಿನ ಅಂಶ ಇರುತ್ತಲ್ಲ ಹಸಿಮೇವಲ್ಲಿ, ಅದಕ್ಕೆ ಅದಕ್ಕೆ ಟ್ಯಾಲಿ ಆಗಿಬಿಡುತ್ತೆ. ಹಸಿಮೇವು ಹಾಕೋದ್ರಿಂದ ಹೊಟ್ಟೆ ಫುಲ್ ಆಗಿರುತ್ತೆ ಕುರಿಗಳಿಗೆ. ಹಾಗಾಗಿ ಇಂಪ್ರೂವ್ಮೆಂಟ್ ಸ್ವಲ್ಪ ಚೆನ್ನಾಗಿ ಬೇಗ ಆಗುತ್ತೆ ಇದರಲ್ಲಿ ಹಸಿಮೇವಿನಿಂದ. 2 ಟೈಮ್ ಹಾಕೋದು ಬೇಡ, ಬರೀ ಡೈಲಿ 1 ಟೈಮ್ ಹಾಕಿದ್ರೆ ಸಾಕು. ಯಾಕಂದರೆ ಕೆಲವರಿಗೆ ಸಿಗುತ್ತೆ, ಕೆಲವರಿಗೆ ಸಿಗಲ್ಲ ಈ ಹಸಿಮೇವು. ಇದು ಫಾರಮ್ ಜೋಳನಾದ್ರೆ ಹಾಕ್ಬೋದು. ಇದು ಫಾರಮ್ ಜೋಳ ಆದರೆ ಯಾಕಂದ್ರೆ ಇದಾದ್ರೆ ಬೆಸ್ಟ್. ಒಂದು ಸರಿ ಕಟ್ ಮಾಡ್ತಾಯಿದ್ರೆ ಮತ್ತೆ ಮತ್ತೆ ಬರ್ತಾ ಇರುತ್ತೆ ಅದು. 8 ದಿವಸಕ್ಕೆ ಒಂದು ಸರಿ, 8 ದಿವಸಕ್ಕೆ ಒಂದು ಸರಿ ನೀರು ಬಿಟ್ಟು ಸ್ವಲ್ಪ ಯೂರಿಯಾ ಹಾಕ್ಬಿಟ್ಟಂದ್ರೆ ಸಖತ್ತಾಗಿ ಬೆಳೀತೈತಿ ಜೋಳ ಮಾತ್ರ. ಕುರಿಗಳು ಬೇಗ ಇಂಪ್ರೂವ್ಮೆಂಟ್ ಆಗ್ಬೇಕಂದ್ರೆ ಈ ಹಸಿ ಹುಲ್ಲು ಹಾಕಬೇಕು. ಕೆಲವರು ಹಸಿ ಹುಲ್ಲು ಹಾಕದೆ ಒಣ ಮೇವು ಹಾಕ್ಬಿಟ್ಟು ಚೆನ್ನಾಗಿ ಇಂಪ್ರೂವ್ಮೆಂಟ್ ಮಾಡ್ತಾರೆ ಕುರಿಗಳು. ಯಾಕಂದರೆ ಅದು ಇದು ಆ ಫೀಡು ಈ ಫೀಡು ಅಂಥದ್ದು ಇಂಥದ್ದೆಲ್ಲ ಹಾಕ್ಬಿಟ್ಟು. ಆದರೆ ನಾನು ಹೇಳ್ತಾ ಇರೋದು ಸಜೆಷನ್ ಕೊಡ್ತಾ ಇರೋದು, ಹೊಸ್ದಾಗಿ ಸಾಕ್ತಾ ಇರ್ತಾರಲ್ಲ, ಐಡಿಯಾ ಗೊತ್ತಿರಲ್ಲ ಅವ್ರಿಗೆ ಹೇಳ್ತಾ ಇರೋದು. ಹಸಿ ಮೇವು ಅಂದರೆ ಬರೀ ಫಾರಮ್ ಜೋಳ ಅಂತ ಅಲ್ಲ, ಇದು ಬಿಳಿ ಜೋಳನೂ ಇರುತ್ತೆ, ಮೆಕ್ಕೆಜೋಳನೂ ಇರುತ್ತೆ. ಮೆಕ್ಕೆಜೋಳ ಅಂದರೆ ಗೊಂಜಾಳ ಅಂತಾರಲ್ಲ, ಅದು ಯಾವುದಾದ್ರೂ ಹಾಕ್ಬೋದು. ಹಸಿಮೇವು ಒಟ್ಟು ಕೆಲವರು ಇದು ಹಾಕ್ತಾರೆ ರೇಷ್ಮೆದು. ಈ ಬಿಳಿ ಜೋಳ ಕಟ್ ಮಾಡಿದರೆ ಒಂದು ಸರಿ ಇಲ್ಲ 2 ಸರಿ ಅಷ್ಟೇ ಬರೋದು. ಫಾರಮ್ ಜೋಳ ಆ ಥರ ಅಲ್ಲ, ಇದು ಕಟ್ ಮಾಡ್ತಾಯಿದ್ರೆ ಬರ್ತಾ ಇರುತ್ತೆ. ಅದಕ್ಕೋಸ್ಕರ ಹೇಳ್ತಾ ಇರೋದು ಫಾರಮ್ ಜೋಳ ಬೆಸ್ಟ್ ಅಂತ ಹೇಳಿದ್ರೆ, ಯಾಕಂದರೆ ಪದೇ ಪದೇ ಹಾಕೋಕ್ಕಾಗಲ್ಲ ಜೋಳ ತಂದು. ಹಾಗಾಗಿ ಈ ಫಾರಮ್ ಜೋಳ ಹಾಕಿದರೆ ಬೆಸ್ಟ್ ಅಂತ ನಾನು ಅಂದ್ಕೊಂಡಿದ್ದೇನೆ. ಬರೀ ಒಂದು ಕಾಲು ಎಕರೆ ಇಲ್ಲ ಅರ್ಧ ಎಕರೆ ಆದರೆ ಹಾಕಿದ್ರೆ ಸಾಕು, ಎಷ್ಟು ಬೇಕಾದರೂ ಎಷ್ಟು ಕುರಿ ಬೇಕಾದರೂ ಮೇಯಿಸ್ಬೋದು. ಹಸಿ ಮೇವು ಅಂದರೆ ಬರೀ ಫಾರಮ್ ಜೋಳ ಅಂತ ಅಲ್ಲ, ಜೋಳ ಅಂತ ಅಲ್ಲ, ಯಾವುದಾದ್ರೂ ಹಸಿ ಇರುತ್ತಲ್ಲ ಅದಕ್ಕೆಲ್ಲ ಹಸಿ ಮೇವು ಅಂತ ಹೇಳ್ತಾರೆ. ಈ ಫಾರಮ್ ಜೋಳ ಬೆಳೆದ್ರೆ ಬರೀ ಕುರಿಗಳು ಮೇಕೆಗಳು ಅಷ್ಟೇ ಅಲ್ಲ, ಹಸುಗಳನ್ನು ಕೂಡ ಚೆನ್ನಾಗಿ ತಿಂತವು. ಗೊತ್ತಲ್ಲ ಹಸುಗಳು ಯಾವ ಥರ ಇರುತ್ತಂತ, ಅದು ಕೂಡ ಬಳಸ್ತಾರೆ ಇದನ್ನು. ಹಾಗಾಗಿ ಎಲ್ಲದಕ್ಕೂ ಯೂಸ್ ಆಗುತ್ತೆ ಈ ಫಾರಮ್ ಜೋಳ ಆದರೆ. ಹಸಿ ಮೇವನ್ನ ಯಾವಾಗ ಹಾಕ್ಬೇಕಂತ ಹೇಳಿದ್ರೆ ಮಧ್ಯಾಹ್ನ 1 ಗಂಟೆಯಿಂದ 3 ಗಂಟೆ ಒಳಗೆ ಹಾಕ್ಬೋದು. ಆವಾಗ ಅಂತ ಅಲ್ಲ, ಯಾವಾಗ ಬೇಕಾದರೂ ಹಾಕ್ಬೋದು. ನಾನು ಹೇಳ್ತಾ ಇರೋದು ನಿಮಗೆ ಸಜೆಷನ್ ಕೊಡ್ತಾ ಇರೋದು, ಆವಾಗ ಹಾಕಿದ್ರೆ ಬೆಸ್ಟ್ ಅಂತ ಕುರಿಗಳಿಗೆ ಇಂಪ್ರೂವ್ಮೆಂಟ್ ಆಗೋಕೆ. ನಾನು ಹೇಳ್ದಂಗೆ ಕರೆಕ್ಟಾಗಿ ಬರೀ 1 ತಿಂಗಳು ಟ್ರೈ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ ಕುರಿಗಳು ಯಾವ ಥರ ಚೇಂಜ್ ಆಗುತ್ತೆ ಅಂತ. ಆವಾಗ ಹಾಕಿದ್ರೆ ಬೆಸ್ಟ್ ಅಂತ ನಾನು ಅಂದ್ಕೊಂಡಿದ್ದೀನಿ ಮಧ್ಯಾಹ್ನ ಟೈಮಲ್ಲಿ. ಕುರಿ ಸಾಕಾಣಿಕೆ ಮಾಡೋರಿಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಾಧ್ಯವಾದರೆ ಕುರಿ ಸಾಕೋರು ಯಾರು ಇದ್ದರೆ ಈ ವಿಡಿಯೋನ ಶೇರ್ ಮಾಡಿ. Thank you.